ಸೆಪ್ಟೆಂಬರ್ ತಿಂಗಳು ಟೆಕ್ಲೋಕದಲ್ಲಿ ಒಂದು ರೀತಿ ಹಬ್ಬದ ವಾತಾವರಣ. ಯಾಕೆಂದ್ರೆ ಹೊಸ ಐಫೋನ್ ಬರ್ತಾ ಇದೆ. iPhone 17 ಸೀರೀಸ್ ಬಗ್ಗೆ ಇಂಟರ್ನೆಟ್ ತುಂಬಾ ಬಿಸಿ ಬಿಸಿ ಚರ್ಚೆ ನಡೀತಿದೆ. ಹಾಗಾದ್ರೆ ಏನಿದರ ವಿಶೇಷತೆ? ಈ ವರ್ಷ ಒಂದು ದೊಡ್ಡ ಸರ್ಪ್ರೈಸ್ ಕಾದಿದೆ ಅನ್ನೋ ಮಾತು ಕೇಳ್ಬರ್ತಿದೆ. ಮಾಮೂಲಿ iPhone 17 ಮತ್ತು ಹದಿನೇಳು ಪ್ರೋ ಜೊತೆಗೆ ಹೊಚ್ಚ ಹೊಸ iPhone 17 Air ಕೂಡ ಬರ್ಲಿದೆಯಂತೆ. ಇದು ಆಪಲ್ನ ಅತೀ ತೆಳುವಾದ ಫೋನ್ ಆಗ್ಲಿದೆ ಅಂತ ಹೇಳಲಾಗ್ತಿದೆ. ಆರು ಪಾಯಿಂಟ್ ಆರು ಇಂಚಿನ ಸ್ಕ್ರೀನ್ ಜೊತೆಗೆ ಪವರ್ಫುಲ್ ಎ ನೈನ್ಟೀನ್ ಚಿಪ್ ಇರಲಿದೆ. ಡಿಸೈನ್ನಲ್ಲೂ ದೊಡ್ಡ ಬದಲಾವಣೆ ಆಗಲಿದೆ. ಹದಿನೇಳು ಮತ್ತು ಹದಿನೇಳು ಪ್ರೋ ಮಾಡೆಲ್ಗಳ ಹಿಂಭಾಗದಲ್ಲಿ ಅಗಲವಾದ ಹೊಸ ಕ್ಯಾಮೆರಾ ಡಿಸೈನ್ ನೋಡಬಹುದು. ಏರ್ ಮಾಡೆಲ್ಗೆ ಟೈಟಾನಿಯಂ ಫ್ರೇಮ್, ಉಳಿದ ಮಾಡೆಲ್ಗಳಿಗೆ ಹಗುರವಾದ ಅಲ್ಯೂಮಿನಿಯಂ ಬಾಡಿ ಬರಬಹುದು. ಒಳ್ಳೆ ಸಿಗ್ನಲ್ಗಾಗಿ ಪ್ರೋ ಮಾಡೆಲ್ಗಳಲ್ಲಿ ಹೊಸ ಆಂಟೆನಾ ಕೂಡ ಇರಲಿದೆ. ಈಗ ಎಲ್ಲರೂ ಕಾಯೋದು ಬೆಲೆಗೆ. ಈ ಬಾರಿ ಆರಂಭಿಕ ಸ್ಟೋರೇಜ್ ಇನ್ನೂರ ಐವತ್ತಾರು ಜಿಬಿ ಇರಲಿದೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ಬೆಲೆಯಲ್ಲೂ ಸ್ವಲ್ಪ ಏರಿಕೆ ನಿರೀಕ್ಷಿಸಬಹುದು. ಹೊಸ ಹದಿನೇಳು ಏರ್ ಬೆಲೆ ನಾರ್ಮಲ್ ಮತ್ತು ಪ್ರೋ ಮಾಡೆಲ್ಗಳ ನಡುವೆ ಇರಲಿದೆ. ಭಾರತದಲ್ಲಿ ಸುಮಾರು ತೊಂಬತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಇರಬಹುದು. ಹಾಗಾದರೆ ಲಾಂಚ್ ಯಾವಾಗ? ವದಂತಿಗಳ ಪ್ರಕಾರ ಸೆಪ್ಟೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೊಸ ಐಫೋನ್ಗಳು ಎಂಟ್ರಿ ಕೊಡ್ಲಿವೆ. ಆಪಲ್ನ ಮುಂದಿನ ದೊಡ್ಡ ಕಾರ್ಯಕ್ರಮಕ್ಕಾಗಿ ಕಾಯೋಣ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಜೊತೆಗಿರಿ.